ಎಮ್ಮೆ ಇರ್ಲಿಲ್ಲ ಅಂದ್ರ, ಆಕಳ ಇರ್ಲಿಲ್ಲ, ಜವಾರಿ ಆಕಳ ಇರ್ಲಿಲ್ಲ ಅಂದ್ರ ಮಕ್ಕಳಿಗೆ ಹಾಲು ಕೊಡದೇ ಇದ್ರು ನಡಿತೈತಿ. ಆದ್ರೆ ಈ ಜರ್ಸಿ ಆಕಳ ಹಾಲು ಕೊಡಾಕ್ ಹೋಗ್ಬೇಡ್ರಿ. ಯಾಕಂದ್ರ ಬಹಳ ವರ್ಷ ಈ ಜರ್ಸಿ ಆಕಳ ಹಾಲ ಮೊಸರ ಮಜ್ಜಿಗೆ ತಿಂದ್ರ ಅಂದ್ರ ಮುಂದ ಅವಕ್ ಮಕ್ಕಳಾಗುದಿಲ್ಲ, ಅವಕ್ ಮಕ್ಕಳಾಗುದಿಲ್ಲ, ನಪುಂಸಕರಕ್ಕವು. ಅಂದ್ರೇನು, ಅವ್ರ ವೀರ್ಯಾಣುಗಳು ಬಹಳ ಹೊತ್ತು ಬದುಕುದಿಲ್ಲ. ಅವಾಗ ನೀವು ಲಕ್ಷ, 2 ಲಕ್ಷ, 3 ಲಕ್ಷ ಖರ್ಚು ಮಾಡಿ ಇನ್ಫರ್ಟಿಲಿಟಿ ಸೆಂಟರ್ಗೆ ಹೋಗಿ, IVF ಸೆಂಟರ್ಗೆ ಹೋಗಿ ಮಕ್ಕಳು ಮಾಡಿಸ್ಕೊಳ್ಳೋದು, ಇದನ್ಯಾರ ಹಣಗೆಲ್ಲ ಹೇಳ್ಯಾರ? ಯಾವ ನಿಮ್ಗೊಂದ್ ಮಾತು ಹೇಳ್ತೇನೆ ನಾನು. ನಿಮ್ ಮನ್ಯಾಗ ಎಮ್ಮೆ ಇರ್ಲಿಲ್ಲ ಅಂದ್ರ, ಆಕಳ ಇರ್ಲಿಲ್ಲ, ಜವಾರಿ ಆಕಳ ಇರ್ಲಿಲ್ಲ ಅಂದ್ರ ಮಕ್ಕಳಿಗೆ ಹಾಲು ಕೊಡದೇ ಇದ್ರು ನಡಿತೈತಿ. ಆದ್ರೆ ಈ ಜರ್ಸಿ ಆಕಳ ಹಾಲು ಕೊಡಾಕ್ ಹೋಗ್ಬೇಡ್ರಿ. ಯಾಕಂದ್ರ ಬಹಳ ವರ್ಷ ಈ ಜರ್ಸಿ ಆಕಳ ಹಾಲ ಮೊಸರ ಮಜ್ಜಿಗೆ ತಿಂದ್ರ ಅಂದ್ರ ಮುಂದ ಅವಕ್ ಮಕ್ಕಳಾಗುದಿಲ್ಲ, ಅವಕ್ ಮಕ್ಕಳಾಗುದಿಲ್ಲ, ನಪುಂಸಕರಕ್ಕವು. ಅಂದ್ರೇನು, ಅವ್ರ ವೀರ್ಯಾಣುಗಳು ಬಹಳ ಹೊತ್ತು ಬದುಕುದಿಲ್ಲ. ಅವಾಗ ನೀವು ಲಕ್ಷ, 2 ಲಕ್ಷ, 3 ಲಕ್ಷ ಖರ್ಚು ಮಾಡಿ ಇನ್ಫರ್ಟಿಲಿಟಿ ಸೆಂಟರ್ಗೆ ಹೋಗಿ, IVF ಸೆಂಟರ್ಗೆ ಹೋಗಿ ಮಕ್ಕಳು ಮಾಡಿಸ್ಕೊಳ್ಳೋದು, ಇದನ್ಯಾರ ಹಣಗೆಲ್ಲ ಹೇಳ್ಯಾರ? ಯಾವ ನಿಮ್ಗೊಂದ್